BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಅಪಘಾತ ನಮ್ಮೆಲ್ಲರಿಗೆ ಭಾಳ ನೋವು ತಂದಿದೆ. ಆಕಸ್ಮಿಕವಾಗಿ ಈ ಒಂದು ಆಕ್ಸಿಡೆಂಟ್ ಆಗಿದೆ. ಸೊ ಆಕ್ಸಿಡೆಂಟ್ ಆಗುವ ಅದರಲ್ಲಿರ್ತಕ್ಕಂಥ ಎಲ್ಲರೂ ಕಡು ಬಡವರು. ಅವರು ಭಾಳ ನಾನು ಹತ್ತಿರದಿಂದ ಅವ್ರಿಗೆ ನೋಡಿದ್ದೇನೆ. ನಿಜವಾಗಲೂ ನನಗೆ ಕೂಡ ಭಾಳ ದುಃಖ ಆಗ್ತದೆ. ಅವೆಲ್ಲ ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಹುಡುಗರು ಅವರೆಲ್ಲ ಭಾಳಷ್ಟು ಅತ್ಯಂತ ನಿಕಟ ಸಂಪರ್ಕ ನನ್ನ ಜೊತೆಯಲ್ಲಿರ್ತಕ್ಕಂಥದ್ದು. ಇವತ್ತು ಅವರು ಏನು ಸವಣೂರದಿಂದ ಕುಮಟಾಗೆ ಕಾಯಿಪಲ್ಯ ಮಾರಲಿಕ್ಕೆ ಹೋಗ್ತಾಯಿದ್ರು. ಆ ಸಂದರ್ಭದಲ್ಲಿ ಅರಬೈಲ್ ಘಾಟ್ನಲ್ಲಿ ಆ ವೆಹಿಕಲನ್ನು ಆಕ್ಸಿಡೆಂಟ್ ಆಗಿ ಸುಮಾರು 10 ಜನ ಮರಣ ಹೊಂದಿದ್ದಾರೆ. 12 ಜನ ಕಿಮ್ಸ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಲ್ಲಿ 12ರಲ್ಲಿ ಒಂದು 7-8 ಜನಕ್ಕೆ ಮೇಜರ್ ಇಂಜೂರ್ಡ್ ಆಗಿದೆ. ಅದರಲ್ಲಿ ಒಬ್ಬರಿಗೆ ಭಾಳ ಸೀರಿಯಸ್ ಇದೆ, ಒಂದು 2-3 ಜನಕ್ಕೆ ಮೂಳೆ ಮುರಿದಿದೆ. ಅದೆಲ್ಲ ನಾ ಕಿಮ್ಸ್ಗೆ ಹೋಗಿ ನೋಡಿಕೊಂಡು ಅಲ್ಲೆಲ್ಲ ಡೈರೆಕ್ಟ್ರಿಗೆ, ಡಾಕ್ಟರ್ಸ್ಗೆ ಮಾತಾಡಿ ಬಂದಿದ್ದೇನೆ. ಬೆಳಗಿನ 4 ಗಂಟೆಗೆ ನನಗೆ ಸುದ್ದಿ ತಿಳಿತು. ನಾನು ನಮ್ಮ ಇಂಧನ ಸಚಿವರ ಜೊತೆ ಬಾಗಲಕೋಟೆ ಮತ್ತು ಬಿಜಾಪುರ ಪ್ರವಾಸದಲ್ಲಿದ್ದೆ. ಅಲ್ಲೇ ಬಾಗಲಕೋಟದ ರಿವ್ಯೂ ಮುಗಿಸ್ಕೊಂಡು ಇಂಧನ ಸಚಿವರ ಗಮನಕ್ಕೆ ತಂದು ನಾನು ಅಲ್ಲಿಂದ ವಾಪಸ್ ಬಂದೆ. ಈ ಘಟನೆ ಮರೆಯಲಾರ್ದಂಥ ಘಟನೆ ಆಗಿದೆ. ಇವತ್ತು ಆ ಬಡವರ ಮನೆಗೆ ಇವರೇ ಒಂದು ದೀಪ ಇದ್ದರು, ಆಧಾರ ಸ್ತಂಭ ಇದ್ದರು. ಇವ್ರು ದುಡ್ಕೊಂಡು ಬರಬೇಕು, ಅವ್ರ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ ಆಮೇಲೆ ಸಿಸ್ಟರ್ಸ್ ಎಲ್ಲ ಬದುಕಬೇಕನ್ನುವಂಥದ್ದು ಇತ್ತು. ಇವತ್ತು ಏನು ವಿಧಿ ಆಟ, ಅದು ಯಾರಿಂದ ಸಾಧ್ಯ ಇಲ್ಲ ತಡೀಲಿಕ್ಕೆ. ಅವರ ಋಣ ಮುಗಿದಿದೆ. ನಾನು ಈ ಸಂದರ್ಭದಲ್ಲಿ ಆ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಏನು ಇವತ್ತು ನಿಧನ ಹೊಂದಿರತಕ್ಕಂಥ ಆ ಕುಟುಂಬ ವರ್ಗದವ್ರಿಗೆ, ಆ ಮನೆತನದವ್ರಿಗೆ ಆ ಭಗವಂತ ಅಲ್ಲ ಆ ದುಃಖ ಸಹಿಸುವಂಥ ಶಕ್ತಿ ನೀಡಬೇಕಂತೇಳಿ ನಾನು ಅಲ್ಲಾನಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ ಕಿಮ್ಸ್ನಲ್ಲಿ ಏನು ಗಾಯಾಳುಗಳಿದ್ದಾರೆ, ಅವರು ಶೀಘ್ರದಲ್ಲಿ ಗುಣಮುಖರಾಗಲಿ ಅಂತೇಳಿ ಅವರಿಗೆ ಕೂಡ ಹಾರೈಸುತ್ತೇನೆ. ಈಗ ಪರಿಹಾರದ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ BZ Zameer Ahmed ಸಾಹೇಬ್ರ ಮುಖಾಂತರ ಮತ್ತು ಸಂತೋಷ್ ಲಾಡ್ ಸಾಹೇಬರು ಕೂಡ ದಿಲ್ಲಿಯಿಂದ ನನಗೆ ಫೋನ್ ಮಾಡಿ ಅವರು ಭಾಳ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಹಾವೇರಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಶಾಸಕರು, ಅಲ್ಲೇ ಪ್ರಸಾದ್ ಅಬ್ಬಯ್ಯರು, ಹಿಂಡಸಗಿರಿ ಸಾಹೇಬರು, ಸಂಧಿ ಸಾಹೇಬರು ಎಲ್ಲರೂ ಬಂದಿದ್ದರು. ಎಲ್ಲರೂ ಸೇರಿಕೊಂಡು ಹೆಚ್ಚಿನ ಈ ಬಡ ಕುಟುಂಬಗಳಿಗೆ ಪರಿಹಾರ ಕೊಡಿಸುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಇಲ್ಲಿ ತಿಳಿದು ಬಂದಿದೆ ಅವರಿಗೆ ಮನೆಗಳು ಇಲ್ಲ, ಆ ಮನೆಗಳನ್ನು ಕೊಡಿಸುವಂಥದ್ದು ಒಂದು ವ್ಯವಸ್ಥೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಜಿಲ್ಲಾಧಿಕಾರಿ ಅವ್ರ ಜೊತೆ ಮಾತಾಡಿ ಏನೇನು ನಮ್ಮ ಸರ್ಕಾರದಿಂದ ಕೊಡುವ ಸೌಲಭ್ಯಗಳು ಏನಿದಾವೆ ಎಲ್ಲ ಒದಗಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಕೂಡ ಮಾಡ್ತೇನೆ. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಪರಿಹಾರ ಕೊಡಿಸ್ಬೇಕನ್ನುವಂಥದ್ದು ನಂದು ಒಂದು ಸಂಕಲ್ಪ ಆಗಿದೆ. ಆ ಹಿನ್ನೆಲೆಯಲ್ಲಿ ಆ ಬಡ ಕುಟುಂಬಗಳಿಗೆ ಹೆಚ್ಚಿನ ಪರಿಹಾರ ಕೊಡುವಂಥದ್ದು ಮಾಡ್ತೇನೆ. ಆ ಬಡ ಕುಟುಂಬಕ್ಕೆ ಆ ದುಃಖವನ್ನು ಸಹಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.